ಸಮಾಜಿಗೆ ಗೊತ್ತಾಗಿ ಮಂದಿ ನಮ್ಮನ್ನ ಸೇರ್ತಿದ್ದಿಲ್ರಿ ಸರ್. ದೇವದಾಸಿ ರೀ ಅದಿರಿ ನೀವು, ಅಲ್ಲಿ ಸರಿ ರೀ ಇಲ್ಲಿ ಸರಿ ರೀ ಅಂತ ನಮ್ಮ ಜನಗಳು ನಮಗೆ ಹಿಂಗೆ ಹತ್ತಿರಿ ಸರ್. ನಮ್ಮ ನಮ್ಗೆ ಅಸಹ್ಯ ಆಗಿ ನಾವೆಲ್ಲರೂ ಒಂದು ಹೊಂದಾಣಿಕೆ ಮಾಡ್ಕೊಂಡು ನಾವೆಲ್ಲ ನಮ್ಮ ಮಕ್ಕಳನ್ನ ಹೆಣ್ಣು ಮಕ್ಕಳಿಗೆ ಎಲ್ಲ ತಿಳುವಳಿಕೆ ಅಕ್ಕ ತಂಗಿಯರಿಗೆಲ್ಲ ಹೇಳಿದೆವು. ಹಿಂಗೆಲ್ಲ ಮಂದಿ ನಮ್ಮ ಊರಾಗ ಅಸಹ್ಯ ಮಾಡ್ತಾರು, ಯಾರು ನೀವು ಇನ್ನು ದೇವದಾಸಿ ಬಿಡು ಪದ್ಧತಿ ಎಲ್ಲ ಸುಳ್ಳು ಮಾಡ್ರಿ, ಯಾರು ಬಿಡಕ್ಕೆ ಹೋಗ್ಬ್ಯಾಡ್ರಿ, ಗೌರ್ಮೆಂಟಿಗೆ ನಾವು ಕೇಳ್ಕೊಳ್ಳೋಣ, ಮನವಿ ಮಾಡೋನು, ನಾವೆಲ್ಲ ಅನುಕೂಲ ಮಾಡ್ಕೊಂಡ್ರಿ, ನಾವೆಲ್ಲ ನಮ್ಗೆ ಸಾಲ ಸವಲತ್ತು ಎಲ್ಲ ಕೊಡಾಕತ್ತಾರು. ನಾವೆಲ್ಲ ಹಿಂಗಂದ ಸರ್ ಎಲ್ಲರೂ ಒಂದು ನಾವು ತಾಯಿ ಅಂದರು ಅಕ್ಕ ತಂಗಿರು ಎಲ್ಲರೂ ಕೂಡಿ ನಾವು ಒಂದು ಇದೊಂದು ಸಮಾಜ ಒಂದು ದೇವದಾಸಿ ಅಂತ ಬಂದ್ ಮಾಡಾಕ ನಾವೆಲ್ಲರೂ ಹೆಣ್ಣು ಮಕ್ಕಳು ಎಲ್ಲ ತಾಯಿ ಅಂದ್ರು ಕೂಡಿ ಇದನ್ನ ಅವಕಾಶ ಮಾಡಿ ಸರ್ಕಾರದವರು ನಮ್ಗೆ ಅನುಕೂಲ ಮಾಡಿ ಕೊಟ್ಟಾರ ಸರ್. ಗೋರ್ಮೆಂಟಿಂದ ನಮ್ಗೆ ಅನುಕೂಲ ಭಾಳ ಆಗೈತ್ರಿ ಸರ್. ಎಲ್ಲರೂ ನಮ್ಮ ಮಹಿಳಾ ಇಡೀ ನಮ್ಮ ತಾಲೂಕಿನ್ಯಾಗ ಎಷ್ಟು ಎಲ್ಲರೂ ಮಹಿಳೆಗಳು ಇದ್ರು ಎಲ್ಲರೂ ನಮ್ಮ ಬಾಯಿಗೆ ಓದಿಸ್ಬೇಕು ಅನ್ನೋದು ನಾವು ಕೇಳ್ಕೊತೀನಿ ರೀ ಸರ್.
ನಿಮ್ಮ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಮಾಜಿ ದೇವದಾಸಿ ಮಹಿಳೆಯರ ಮರು ಸಮೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಆರಂಭವಾಗಲಿದೆ. ನಲವತ್ತೈದು ದಿನಗಳ ಕಾಲ ಈ ಮರು ಸಮೀಕ್ಷೆ ನಡೆಯಲಿದೆ.